ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬರ್ ಆಗದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಂದು ದಿನಾಂಕ ಇಪ್ಪತ್ತ್ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಹಾಲನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ವಿಕಲಚೇತನರಿಗೆ ಕಾಯ್ದಿರಿಸಿದ ಐದು ಪರ್ಸೆಂಟ್ ಅನುದಾನದಲ್ಲಿ ವಿಕಲಚೇತನರಿಗೆ ತ್ರಿಚಕ್ರ ವಾಹನ, ಪೆಟ್ಟಿಗೆ ಅಂಗಡಿ, ಲ್ಯಾಪ್ಟಾಪ್, ಶ್ರವಣ ಸಾಧನ, ಹೊಲಿಗೆ ಯಂತ್ರ ಸಹಾಯಧನದ ಚೆಕ್ಕನ್ನು ವಿತರಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಜಿಲ್ಲಾ ಸಂಯೋಜಕರು ಶ್ರೀಮತಿ ರೇಣುಕಾ ಮತ್ತು ಎಂ ಆರ್ ಡಬ್ಲ್ಯೂಗಳಾದ ದಕ್ಷಿಣ ತಾಲೂಕು ಪಂಚಾಯಿತಿ M R W Gopalakrishna, Yelahanka M R W Chandrashekhar, B B M P Banashankari ದೇವಸ್ಥಾನ ವಾರ್ಡ್ ನಂಬರ್ ನೂರ ಎಂಬತ್ತರ you are W Mahanthaiah Sthavaramath ಇವರು ಮತ್ತು we are W Narasimhamurthy ಮತ್ತು ಹಾರನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ we are W ಹಾಗೂ ಇಲಾಖೆ ಯೋಜನೆಗಳ ಬಗ್ಗೆ ತಿಳುವಳಿಕೆ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ವಿಕಲಚೇತನರು ಭಾಗವಹಿಸಿ ಈ ಕಾರ್ಯಕ್ರಮ ಗ್ರಾಮ ಪಂಚಾಯಿತಿ ಬೆಂಗಳೂರಿನ ನಗರ ಜಿಲ್ಲಾ ಪಂಚಾಯಿತಿ ಮತ್ತು ಬೆಂಗಳೂರು ಪೂರ್ವ ತಾಲೂಕು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಹಾಲನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಈ ಒಂದು ವಿಕಲಚೇತನರಿಗೆ ಐದು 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 ಪರ್ಸೆಂಟ್ ಕಾಯ್ದಿರಿಸಿದ ಅನುದಾನದಲ್ಲಿ ಅವರಿಗೆ ಅನೇಕ ಸೌಲಭ್ಯಗಳು ಕೊಡಿಸುವ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಆ, ವಾರ್ಡ್ ನಂಬರ್ ನೂರ ಎಂಬತ್ತು B B M P U R W ಆದಂಥ ಮಹಾಂತಯ್ಯ ಎಸ್ ಸ್ಥಾವರಮಠ ಅವರು ಈ ಒಂದು ವರದಿಯನ್ನು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಅಂಗವಿಕಲ ಅಂತರಾಳ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ನಾವು ಜಿಲ್ಲಾ ಪಂಚಾಯತಿಯಲ್ಲಿ ಎಂ ಆರ್ ಡಬ್ಲ್ಯೂ ಆಗಿ ಕೆಲಸ ಮಾಡ್ತಾ ಇದ್ದೀವಿ. ನಾವು ಈ ದಿನ ಈ ಒಂದು ಗ್ರಾಮ ಪಂಚಾಯತಿಯಲ್ಲಿ ವಿಕಲಚೇತನ ಫೈವ್ ಪರ್ಸೆಂಟ್ ಅನುದಾನದಲ್ಲಿ ನಮ್ಮ ಬೆಂಗಳೂರು ನಗರ ಜಿಲ್ಲೆಯ ಪ್ರಪ್ರಥಮವಾಗಿ ಎಲ್ಲ ವಿಕಲಚೇತನ ಅವಶ್ಯಕವಾಗಿರ್ತಕ್ಕಂಥ ತ್ರಿಚಕ್ರ ವಾಹನ, ವೀಲ್ ಚೇರು ಹಾಗೂ ಹೊಲಿಗೆ ಯಂತ್ರಗಳನ್ನ ಕೊಟ್ಟಿದ್ದಾರೆ ಮತ್ತು ಟಾಕಿಂಗ್ ಲ್ಯಾಪ್ಟಾಪ್ ಅನ್ನ ಕೊಟ್ಟಿದ್ದಾರೆ. ಆದ್ರಿಂದ ಈ ಗ್ರಾಮ ಪಂಚಾಯತಿಗೆ ಎಲ್ಲ ನಮ್ಮ ಆ, ಸದಸ್ಯರಿಗೂ ಮತ್ತು ಅಧ್ಯಕ್ಷರಿಗೂ ಪ- ಮೊದಲನೇದಾಗಿ ನಾವು ಅಭಿನಂದನೆ ತಿಳಿಸ್ತೀವಿ. ವಿಕಲಚೇತನಿಗೆ ಫೈವ್ ಪರ್ಸೆಂಟ್ ಅನುದಾನದಲ್ಲಿ ಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನ ಕೊಟ್ಟು ವಿಕಲಚೇತನ ಸಮಾಜದ ಮುಖ್ಯವಾಹಿನಿಗೆ ಬರೋದಕ್ಕೆ ನಮ್ಮ ಗ್ರಾ ಹಾಲನಾಯಕನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ನಮ್ಗೆ ತುಂಬಾ ಸಹಕಾರ ಕೊಟ್ಟಿದ್ದಾರೆ. ಇದರಿಂದ ಎಲ್ಲರಿಗೂ ಸಹ ಅವಶ್ಯಕತೆವಾಗಿರ್ತಕ್ಕಂಥ ನಡೆಯೋಕ್ಕಾಗದೇ ಇರ್ತಕ್ಕಂಥ ತ್ರಿಚಕ್ರ ವಾಹನ ಮತ್ತೆ ವೀಲ್ ಚೇರು ಮತ್ತೆ ಓದೋ ಮಕ್ಕಳಿಗೆ ಟಾಕಿಂಗ್ ಲ್ಯಾಪ್ಟಾಪ್ ಕೊಟ್ಟು ಅವರ ಆ, ಜೀವನವನ್ನೇ ಬದಲಾಯಿಸಿದ್ದಾರೆ. ಮತ್ತು ಇಲಾಖೆಯಿಂದ ನಾವು ಹಲವಾರು ಸೌಲಭ್ಯಗಳನ್ನು ಕೊಡ್ತಾ ಇದ್ದೀವಿ. ಅದು ಬ ಅದು ಉಪಯೋಗಿಸ್ಕೊಂಡಿದ್ದಾರೆ. ಗ್ರಾಮ ಪಂಚಾಯತಿ ಉಪಯೋಗಿಸ್ಕೊಂಡು ಮುಖ್ಯವಾಗಿ ವಿಕಲಚೇತನ ಮುಖ್ಯವಾ ಸಮಾಜದ ಮುಖ್ಯವಾಹಿನಿಗೆ ಬರ್ತಕ್ಕಂಥ ಒಂದು ಅವಕಾಶವನ್ನ ಕಲ್ಪಿಸ್ಕೊಟ್ಟಿದ್ದಾರೆ. ಆದ್ರಿಂದ ನಾವು ನಮ್ಮ ಇಲಾಖೆಯ ಪರವಾಗಿ ಅಧ್ಯಕ್ಷರಿಗೂ ಮತ್ತು ಗ್ರಾಮ ಪಂಚಾಯತಿಯವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ ಸರ್.
ಸುಮಾರು ಪಂಚಾಯತಿಗಳೆಲ್ಲ ಹೋಗ್ತಾ ಇದ್ದೀನಿ.
ತಾಲೂಕ್ ಪಂಚಾಯತಿ ವತಿಯಿಂದ ಏನಾಗುತ್ತೆ ಅಂದ್ರೆ ಫೈವ್ ಪರ್ಸೆಂಟ್ ಅನುದಾನ ಸಂಪೂರ್ಣವಾಗಿ ಕೆಲವು ಪಂಚಾಯತಿಗಳು ಬಳಸ್ಕೊಂಡಿಲ್ಲ, ಇದುವರೆಗೂ ಬಳಸ್ಕೊಂಡಿಲ್ಲ. ಈ ಒಂದು ಗ್ರಾ- ಹನನಾಯಕ ಗ್ರಾಮ ಪಂಚಾಯತಿಯಲ್ಲಿ ಫೈವ್ ಪರ್ಸೆಂಟ್ ಸಂಪೂರ್ಣವಾದ ಹಣವನ್ನ ವಿಶೇಷ ಚೇತನರಿಗೆ ಮೀಸಲಾಗಿ ಬಳಸ್ಕೊಂಡಿದ್ದಾರೆ. ಮತ್ತು ಇಲ್ಲಿನ ಪಂಚಾಯತಿ vrw ಆದಂತಹ ನರಸಿಂಹಮೂರ್ತಿ ಅವರ ಅವರ ಒಂದು ಡಾಟಾ ಎಲ್ಲ ವಿವರವಾದಂತಹ ಪಂಚಾಯತಿ. ಹಾಗಾಗಿ ನಾನು ಕಬ್ಬಿನ ಅದೇನು ಅವರು ಸ್ವಂತ ಉದ್ಯೋಗ ಮಾಡ್ಕೊಳೋದಕ್ಕಾಗಿ ಕಬ್ಬಿನ ಏನ್ ರಸ ತೆಗೆಯುವಂತಹ ಮಿಷಿನ್ ಸಹ ಕೊಟ್ಟಿದ್ದಾರೆ. ಹಾಗೂ ವಿಶೇಷ ಚೇತನರಿಗೆ ಓಡಾಡಕ್ಕಾಗದೆ ಇರುವಂತಹ ಅವ್ರಿಗೆ ವೀಲ್ ಚೇರ್ಗಳನ್ನು ಕೊಟ್ಟು ಅವ್ರು ಇವತ್ತು ಓಡಾಡಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಈ ಎಲ್ಲಾ ಕಾರ್ಯಕ್ರಮಗಳು ನೋಡಿದಾಗ ಇಲ್ಲಿನ ಅಧಿಕಾರಿಗಳಾದಂತಹ ಪಿ ಡಿ ಒ ಅಧಿಕಾರಿಗಳಿಗೂ ಹಾಗೂ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಿಗೂ ಹಾಗೂ ಎಲ್ಲ ಸದಸ್ಯರಿಗೂ ಹಾಗೂ ಪಂಚಾಯತಿ ವತಿಯ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ನಾನು ಎಲ್ಲ ವಿಶೇಷ ಚೇತನರ ಪರವಾಗಿ ಹಾಗೂ ತಾಲೂಕು ಪಂಚಾಯಿತಿಯ ವತಿಯಿಂದ ನಾನು ಹೃತ್ಪೂರ್ವಕವಾದಂತಹ ಮನತುಂಬಿ ನಾನು ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ. Thank you sir.